ಗಿತ್ತ ಗಿಲಿಗಿಲಿ ಲೈಫ ಗಿತ್ತ ಗಿಲಿಗಿಲಿ.
ಮಾಯಾ ಮಾಯಾ
ಏಯ್ ಇಡೋಣ, ಈಗ ನಿನ್ ವಾಯ್ಸಲ್ಲಿ ಬೇಡ, ಸೋನು ನಿಗಮ್ ಸರ್ ವಾಯ್ಸಲ್ಲಿ ಹಾಡು ನೋಡೋಣ.
ಮಾಯಾವಿ ಮಿನುಗು ನೀನು.
ಏ, ವಾವ್. ಆ ಸಂಗೀತ ಹೆಗಡೆ ಅವ್ರ ವಾಯ್ಸಲ್ಲಿ ಹಾಡು.
ಮೈ ಗಾಡ್, ಮಾಯಾವಿ ಮಿನುಗು. ಸಿ, ನನಗೆ ಯಾರನ್ನೂ ಪ್ಲೀಸ್ ನಾನು ಹೇಳ್ತೀನಿ ಕೇಳು, ನನಗೆ ಅವ್ರು ಯಾರನ್ನೂ ಕಂಪೇರ್ ಮಾಡೋಕ್ಕಾಗಲ್ಲ, because ಅವ್ರ ಕಾಲ್ ಧೂಳಿಗೂ ಸಮ ಇಲ್ಲ.
ಅಪ್ಪಿ ತಪ್ಪಿನವ್ರ ಕೈ ಸಿಗ್ಬೇಡ.
Oh my God. Hi, hello, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ಡೋನಾ. ನಾನು ಮಾಡ್ತೀನಿ ಎಲ್ರಿಗೂ ಗೇಲಿ, ನಾನು ತೋರಿಸ್ತೀನಿ ರಾಜಕೀಯದ ಗಲಿಬಿಲಿ, ನೀವು ತೇಲ್ತೀರಾ ಹಾಸ್ಯದ ಗುಂಗಲ್ಲಿ. ಇದು ರಾಜಕೀಯ ಸುದ್ದಿಗೆ ಹಾಸ್ಯದ್ದು ಕಚಗುಲಿ ಕೊಡೋ ಕಾರ್ಯಕ್ರಮ ಗಿಲಿಗಿಲಿ ಪಾಲಿಟಿಕ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ.
ಗಿಲಿಗಿಲಿ ಲೈಫ ಗಿತ್ತ ಗಿಲಿಗಿಲಿ.
ಈಗೇನ್ ಗೊತ್ತಾ, ಮೂರು ಆಗೋಯ್ತು.
ಒಂದು ಗೊತ್ತು, ಎರಡು ಗೊತ್ತು, ಮೂರು ಯಾವುದು?
ಅದೇ ಅಯ್ಯೋ ಎಲೆಕ್ಷನ್.
ಹಾ,
ಎಸ್, ಶಿಗ್ಗಾವಿ, ಸಂಡೂರು, ಚನ್ನಪಟ್ಟಣ ಮೂರು ಕಡೆ ಎಲೆಕ್ಷನ್ ಆಯ್ತು.
ಆಯ್ತು.
ಚೆನ್ನಾಗಿ ಹಾಕಿದ್ದಾರೆ ಎಲ್ಲರೂ ಓಟ್ನ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಪ್ರಚಾರನ, ಚೆನ್ನಾಗಿ ಎಲ್ರು ಕೊಟ್ಟಿದ್ದಾರೆ ಬಜೆಟ್ನ.
ಏನ್ನ ಏನ್ನ ಏನ್ನ
<laughs> ಸೊ ಇದರಲ್ಲಿ ಯಾರ್ದು ಬರುತ್ತೆ ಯಾರ್ದು ಬರಲ್ಲ,
ಏನು
ಸ್ಥಾನ ಯಾರ್ದು ನಿಲ್ಲತ್ತೆ ಯಾರ್ದು ನಿಲ್ಲಲ್ಲ, ಮಾನ, ಇದೆಲ್ಲ ನಾವಿವತ್ತು ಡೀಪ್ ಡಿಸ್ಕಷನ್ ಮಾಡೋದಕ್ಕೆ ಗಿಲಿಗಿಲಿ ಪಾಲಿಟಿಕ್ಸ್ಗಳಲ್ಲಿ ತುಂಬಾ ಜನನ ಕರ್ಸ್ತಾ ಇದೀವಿ.
ಏನು?
ಸೊ ಫಸ್ಟ್ ಯಾರು ಬರ್ತಾರೆ? ನಮ್ದು ರೆಗ್ಯುಲರ್ ಕಸ್ಟಮರ್ ಇವರು, ಸಾರಿ, ನಮ್ದು ರೆಗ್ಯುಲರ್ ಗೆಸ್ಟ್ ಬರ್ತಾ ಇರ್ತಾರೆ ಇವರು, ಮಾತಾಡ್ತಾ ಇರ್ತೀವಿ ನಾವು.
ಏಯ್.
ಎಸ್, ಇವರು ನಮ್ದು ನಿಮ್ದು ಒನ್ ಅಂಡ್ ಓನ್ಲಿ, ಹೌದು, ಹುಲಿಯಾ ರಾಮಯ್ಯ ಸರ್. ಸರ್, ನಿಮ್ಗೆ ನಮ್ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ವಾಗತ, ಫುಲ್ ಸ್ವಾಗತ.
ಏಯ್, ಮೊದಲು ಒಂದು ಬಿಲ್ಡಪ್ ಸಾಂಗ ಕರಿಬೇಕು.
ಯಾಕೆ ಹಾಕ್ಬೇಕು ನಾನು?
I am ಟಗರು.
I know your ಟಗರು, ಬಟ್ ಈಗ ತರ ಎಲೆಕ್ಷನ್ ಆಗಿದೆ, ರಿಸಲ್ಟ್ ಇನ್ನೂ ಬಾಕಿ ಇದೆ.
ಎಸ್, ಆಗಿದೆ, ನಾವೇ ವಿನ್ ಆಗೋದು.
ಯಾರಿಗೆ ಗೊತ್ತು?
ಏಯ್,
ನಿಮ್ದು ಆದ ನಾವು ನಿಮ್ಗೆ ಹಾಕ್ತೀವಿ ಬಿಲ್ಡಪ್.
ಸಂಪೂರ್ಣವಾಗಿ ಮೂರು ಕ್ಷೇತ್ರಗಳಲ್ಲಿ ಏಯ್ ಒಳತಿ ನೋಡು ಕಪಾಲ್ಕೆ.
ಪಂಗ್ನಾಮ
ಮೂರು ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ಲಿ 3ಕ್ಕೆ 3.
ನಾಮ ಹಾಕೊಳ್ಳೋದು
ಅದೇ ನಿಮ್ಗಂತವ್ರಿಗೆ, ನಮಗೇನಿದ್ರು 1 2 3 ವಿಕ್ಟರಿ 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 ಹಿಂಗನ್ನೋದು ಹಿಂಗನ್ನುತ್ತಾರೆ.
ಸರ್. ಇದು ವಿಕ್ಟರಿ ಅಲ್ಲ, ಇದು ವಿಕ್ಟರಿ
ಇದೇ ವಿಕ್ಟ್ರಿ. ಈಗ ನಾವು ವಿಕ್ಟ್ರಿನ ಸಿಂಬಲ್ನ ಹಿಂಗೆ ತೋರಿಸ್ತೀವಿ,
ತ್ರಿಕ್ಟ್ರಿ, ಇದು ತ್ರಿಕ್ಟ್ರಿ.
ಅದೇ ತ್ರಿಕ್ಟ್ರಿನೇ ಈಗ ನಮ್ಮದು. ಸಂಡೂರು, ಶಿಗ್ಗಾವಿ, ಚನ್ನಪಟ್ಟಣ 3 we are the winners. ಅದಕ್ಕೆ ಒಂದು ಬಿಲ್ಡಪ್ ಸಾಂಗ್ ಹಾಕು.
ಬಿಲ್ಡಪ್ ಸಾಂಗ್ ಹಾಕಲ್ಲ, ನಾನೇ ಹೇಳ್ಬಿಡ್ತೀನಿ.
ಹಾಂ, ಹೇಳ್ಬಿಡು ಹೋಗ್ಲಿ.
ಯಾರಿಗೆ ಬೇಕು ಈ ಲೋಕ, ಮೊಸಕ್ಕೆ ಕೈ ಮುಗಿಬೇಕಾ?
ಏಯ್, ಇದು ಯಾರಿಗೆ ಹೇಳ್ತಾ ಇದೆ ಇದನ್ನ?
ಬಿಲ್ಡಪ್ ಸಾಂಗ್ ಇದು, ಬಿಲ್ಡಪ್ ಸಾಂಗ್.
ಹಾಂ, ಯಾರಿಗೆ ಬೇಕು ಈ ಲೋಕ? ನನಗೆ ಬಿಲ್ಡಪ್ಪ ಹೊಡೆದ್ರೆ ಕಪಾಲ ತಿರ್ಕಬೇಕು ನಿನಗೆ.
ಯಾವ ಕಡೆ ತಿರುಗ್ಬೇಕು?
ಹಾಂ,
ನಾನೇನು ಗುಬೆನಾ ಮಖ ತಿರ್ಗೋಕ್ಲಕ್ಕೆ?
360 ಡಿಗ್ರಿ ಕಟರ್ಕಂತ ಬಂದ್ಬಿಡ್ಬೇಕು ನಿಂದು.
ನಾನೇನು ಗುಬೆ ತರ ಕಾಣ್ತಾ ಇದ್ದೀನ?
ಅಲ್ಲ, ಇಂಡೈರೆಕ್ಟಾಗಿ ನಮ್ಮದು ಚುನಾವಣೆಯಲ್ಲಿ ಇವರು ಸೋತ್ಬಿಟ್ಟು ಯಾರಿಗೆ ಬೇಕು ಈ ಲೋಕ ಅಂತ ಹೇಳ್ತಾರೆ ಅಂತ ಹಾಡಾಡ್ತಿದೆಯಲ್ಲ, ಹಾಂ, ಅದು ಯಾರಿಗೆ ಅಂತ ರೆಡಿ ಮಾಡಿ ಇಟ್ಕೊಂಬಿಡು.
360 ಡಿಗ್ರಿ ಮುಖ.
23ನೇ ತಾರೀಕು ರಿಸಲ್ಟ್ ಸಂಜೆ ಆರ್ ಆಫ್ಟರ್ನೂನ್, ಮಧ್ಯಾಹ್ನ 12 ಗಂಟೆಗೆ ಸಂಪೂರ್ಣ ಚಿತ್ರಣ.
ಏನು ಚಿತ್ರಾನ್ನ CD ಇದೆ ಚಿತ್ರಾನ್ನ ರಿಲೀಸ್.
3 CD ಚಿತ್ರಣ ಅಲ್ಲ, ಇರ್ಲಿಕಾಯಿ ಚಿತ್ರನೂ ಅಲ್ಲ, 3 ಬೈ ಎಲೆಕ್ಷನ್ದು ಚಿತ್ರಣ.
ಓ ರಿಸಲ್ಟ್ ಹೇಳುತ್ತಾ ಇರೋದು ನೀವು
ಆ 3ಕ್ಕೆ 3, 3ಕ್ಕೆ 3 ನಾವೇ.
ಸರ್. ಈಗ ನೀವು ಮೂರ್ ಕಡೆ ನೀವೇ ಬರ್ತೀರಾ ಅಂತ ಹೇಳ್ತಾ ಇದ್ದೀರಾ, ನೀವು ಹೇಳ್ತೀರಾ, ಬಟ್ ನಾವು ನೀವು ಹೇಳಿದೆಲ್ಲ ಕೇಳಕ್ಕೆ ಆಗಲ್ಲ. Because ಹೇಗೆ ಬರ್ತೀರಾ ನೀವು? ಯಾಕೆ ಬರ್ತೀರಾ ನೀವು? ಬರಕ್ಕೆ ರೀಸನ್ ಏನಿದೆ? ಸುಮ್ನೆ ಸುಮ್ನೆ ಆಗಲ್ಲ ಇದು ಎಲೆಕ್ಷನ್ ಸರ್.
ಏಯ್
ಇದು ಎಲ್ಲ ಜನ ಎಲ್ಲ ವೋಟ್ ಮಾಡ್ತಾರೆ, ನಿಮ್ಗೆ ಯಾಕೆ ವೋಟ್ ಮಾಡ್ಬೇಕು? ನೀವು ಯಾಕೆ ಏ ನಂಗೆ ಸುಸ್ತಾಯ್ತು.
ಏಯ್, 3 ಎಲೆಕ್ಷನ್ ನಾವು ಯಾಕೆ ಗೆಲ್ತೀವಿ ಅಂದರೆ, ಎಲ್ಲ ಎಲೆಕ್ಷನ್ ಪ್ರಚಾರದಲ್ಲಿ ಖುದ್ದು ನಾನೇ ಬೆಳಿಗ್ಗೆಯಿಂದ ಸಂಜೆ ಗಂಟೆ ಹೋಗಿ ಪ್ರಚಾರ ಮಾಡಿದ್ದೀನಿ.
ಕುದ್ದು ಅಂದ್ರೆ ನೀರೊಳಗಡೆ ಕುದ್ದು.
ಏಯ್, ಆ ಖುದ್ದಲ್ಲ ಕಪಿ, ಖುದ್ದು ಅಂದರೆ ನಾನೇ ಮುಖಾಂ ಅಲ್ಲೇ ಮೊಖ ಮೂಡಿ ಎಲ್ಲರಿಗೂ ಯಾವುದೇ ರೀತಿಯಾದಂಥ ಬಣಗಳಿಲ್ಲ, ನಾವೆಲ್ಲರೂ ಇದ್ದೀವಿ ಅಂಥೇಳಿ 3ಕ್ಕೆ 3 ನಾನೇ ಓಡಾಡಿ ಎಲ್ಲ ಕಡೆ ಸಂದ್ ಸಂಧಿ ಮೂಲ ಮೂಲೆ ಮನ್ಮನೆ ಎಲ್ಲಕ್ಕೂ ಓಡಾಡಿ ಪ್ರಚಾರ ಮಾಡಿಬಿಟ್ಟು.
ಸರ್ ಈಗ on a serious note sir, free bus ಬಿಟ್ಬಿಟ್ಟಿದ್ದೀರಾ. ಏ ವಾವ್, ಅದು ಫುಲ್ ಸೂಪರ್ ಅದು.
ಜಾಲಿ
ಅಂಡ್ 2,000 ರೂಪಾಯಿ ಕೊಟ್ಟಿದ್ದೀರಾ ಎಲ್ಲ ಹೆಣ್ಮಕ್ಳಿಗೂ. ಅದು ಅಮ್ಮಗೆ ಫುಲ್, ಅದು ಎಕ್ಸ್ಟ್ರಾಡಿನರಿ, ಅದು ಜಾಲಿ ಅದು.
ಜಾಲಿ.
ಬಟ್ ಅಭಿವೃದ್ಧಿ ಫುಲ್ ಖಾಲಿ ಖಾಲಿ. ಅಲ್ಲಿ ಹೆಣ್ಮಕ್ಳು ಫುಲ್ ಜಾಲಿ ಜಾಲಿ, ಇಲ್ಲೆಲ್ಲ ಬಾಬಾ ಬಾಬಾ ಅಯ್ಯೋ ಪಾಪ ಪಾಪ ಡೂಯಿಂಗ್ what is this?
ಏನು ಅಭಿವೃದ್ಧಿಗೆ?
ಅಭಿವೃದ್ಧಿ ಫುಲ್ ಖಾಲಿ ಖಾಲಿ, ಹೆಣ್ಮಕ್ಳು ಆ ಊರು ಈ ಊರು ಅಂತ ಕರ್ನಾಟಕ ಫುಲ್ ಓಡಾಡ್ಕೊಂಡು ಜಾಲಿ ಜಾಲಿ. What is this?
ಏಯ್,
ಏನಾಯ್ತು ಇದರಿಂದ? ಏನಾಯ್ತು? ಯಾರಿಗೆ ಏನ್ ಲಾಭ ಆಯ್ತು? ಆ ತರ ಅಂತ ಆ ತರ ನಾನು ಹೇಳ್ತಾ ಇಲ್ಲ ಸರ್, ಬೇರೆಯವರು ಹೇಳ್ತಾ ಇದ್ದಾರೆ, ಜನ ಹೇಳ್ತಿದ್ದಾರೆ, ಪಬ್ಲಿಕ್ ಹೇಳ್ತಿದ್ದಾರೆ, ಎಲ್ಲ ಆಲ್ ಓವರ್ ಎಲ್ಲರೂ ಹೇಳ್ತಾ ಇದ್ದಾರೆ.
ಮತ್ತಿನ್ಯಾರ? ಏಯ್ ಏಯ್, ಹೆಣ್ಮಕ್ಳು ಜಾಲಿ ಜಾಲಿ, ಕ್ಷೇತ್ರ ಖಾಲಿ ಖಾಲಿ.
ಅಭಿವೃದ್ಧಿ ಫುಲ್ ಖಾಲಿ.
ಹೆಣ್ಮಕ್ಳು ವ್ಯಾನಿಟಿ ಬ್ಯಾಗ್ಲೆ ಓಡಿಸ್ಬಿಡ್ತೀನಿ ನೋಡಿ ನಿನ್ನ. ಅವ್ರು ತೆಂಗಿನಕಾಯಿ ಮಾಡ್ಸೋಕೆ ಹೋಯ್ತಾರಲ್ಲ ದೇವಸ್ಥಾನಕ್ಕೆ, ತೆಂಗಿನಕಾಯಿ ತೆಗೆದು ತೆಲ್ಲಗೆ ಓಡಿಸ್ಬಿಡ್ತೀನಿ.
ನಾನು ಅದನ್ನ ಸಾಂಬಾರ್ ಮಾಡ್ಕೊಂಡು ತಿಂತೀನಿ.
ಗಂಧದ ಕಡ್ಡಿ ತೆಗೆದ್ಬಿಟ್ಟು ಬಿದಿರು ಕಡ್ಡಿಗೆ ಹಚ್ಬಿಡೋದು ಅಂತ ಒಂದು ಡೈಲಾಗ್ ಐತಲ್ಲ ಸಿನಿಮಾದಲ್ಲಿ, ಹಾಗೆ ಬೆರಳಿಗೆ ಹಚ್ಚಿಸ್ಬಿಡ್ತೀನಿ. ಪಾಪ ಹೆಣ್ಮಕ್ಳು ದೇವಸ್ಥಾನ ವಿಶೇಷ ಸ್ಥಳಗಳಿಗೆ ಹೋಗ್ತಾ ಇದ್ದಾರೆ. ಆಮೇಲೆ ಅನುದಾನ ಎಲ್ಲ ಕಡೆ ಕೊಡ್ತಿಲ್ಲ, ಅಭಿವೃದ್ಧಿ ಆಗ್ತಿಲ್ಲ, ಬರೀ ಗ್ಯಾರಂಟಿಗಳಿಗೆ ದುಡ್ಡು, ಖಾಲಿ ಖಾಲಿ ಕ್ಷೇತ್ರ ಖಾಲಿ ಖಾಲಿ ಅಂತಿದೆಯಲ್ಲ. ನಮ್ಮ ಸರ್ಕಾರದ ವತಿಯಿಂದ ಪ್ರತಿಯೊಂದು ಕ್ಷೇತ್ರಕ್ಕೂ 5,000 ಕೋಟಿ ಕೊಡಬೇಕು ಅಂದ್ಕೊಂಡಿದ್ವಿ. ಒಂದು 500 ಕೋಟಿ ಎಷ್ಟಾದ್ರು ಕೊಟ್ಟಿದ್ವಿ, ಗೊತ್ತಾ?
ಸರ್, ಇವಾಗ ಇದೆಲ್ಲ ಬಿಡಿ ಸರ್, ಸೈಡ್ಗೆ ಇರಲಿ ಇದೆಲ್ಲ ಪಕ್ಕದ ಮನೇಲಿ. ಬಟ್ ಅದು ಇದು ಆ ಕೇಸ್ ಈ ಕೇಸ್ ಅಂತ ಹಾಕೊಂಡು ನಿಮಗೆ ಗುಮ್ತಾ ಇದಾರಲ್ಲ, ಅದ್ರ ಬಗ್ಗೆ ಹೇಳಿ ನೀವು.
ಏಯ್, ಏನು ಆ ಕೇಸು ಈ ಕೇಸು ಅಂತ ನನಗೆ ಗುಮ್ತಾ ಇದ್ದಾರಾ? ಯಾವನು ಗುಮ್ಮಕ್ಕಾಗಲ್ಲ.
ಯಾಕೆ
Because I am the Ghoomar, I am the Ghoomar, Ghoomar.
Sir? ನಾನು ಜಾಮರ್ ಕೇಳಿದ್ದೀನಿ, ಬೂಮರ್ ಕೇಳಿದ್ದೀನಿ, ಜಿಮ್ಮರ್ ಕೇಳಿದ್ದೀನಿ, ಇದ್ಯಾವುದು ಗುಮ್ಮರ್?
ಈ ಗುಮ್ಮರ್ ಅಂತಂದರೆ ಒಬ್ಬನ ಟಾರ್ಗೆಟ್ ಮಾಡಿ ಎಲ್ಲ ಕಡೆಯಿಂದ ಗುಮ್ಮ ಅಂದ್ಕೊಂಡಿರ್ತಾರೆ. ಆಗ ಒಬ್ಬೊಬ್ರಿಗೂ ಸಾಕು ಸಾಕು ಅನ್ನೋ ಮಟ್ಟಿಗೆ ಹೋಗಿ 360 ಡಿಗ್ರಿಲಿ ನಿಂತಿರೋರಿಗೆ ಚೆನ್ನಾಗಿ ಗುಮ್ತದಲ್ಲ, that is Ghoomar, that is Ghoomar Ramaiah.
That is Ghoomar. Okay
Ramaiah ಗುಮ್ಮೋದು, ಗುಮ್ಮ ಟಗರು. ಆದ್ದರಿಂದ I am the Ghoomar, no one is gumming for me.
okay,
ಗೊತ್ತಾಯ್ತಲ್ಲ? ಅವ್ರು 108 ಕೇಸ್ ಹಾಕಲಿ, ಅದೇನಾದರೂ ತಗೊಬರಲಿ, ಆಗರಣ ಈಗರಣ ಎಲ್ಲ ತಗೊಂಬರಲಿ, ಅವ್ರಿಗೆ ತೀರ್ಪುನ ರಿಪೀಟ್ ಆಗಿ ಆ ಡಿಚ್ಚ ಆ ಡಿಚ್ಚ ಅಂತ ಗುಮ್ತಿನೋ ಹೊರತು ನನಗೆ ಯಾರು ಗುಮ್ಮಕ್ಕೂ ಆಗೋದಿಲ್ಲ. ಇನ್ನು 5 ವರ್ಷ ನಾನು ಮಾತಾಡ್ಸೋಕ್ಕೂ ಆಗಲ್ಲ. ಇನ್ನೂ ಅಷ್ಟು ಮೀರಿ ನನ್ನ ಮೇಲೆ ಟಾರ್ಗೆಟ್ ಮಾಡಿಕೊಂಡು ಕೇಸ್ ಹಾಕ್ಬಿಟ್ಟು ಅದರಲ್ಲಿ ಇದರಲ್ಲಿ ರಾಜೀನಾಮೆ ಕೊಡಿಸ್ಬೇಕು ಅಂತ ಏನಾದರೂ ಬಂದರೆ ನಾನಲ್ಲ, ನನ್ನನ್ನು ಮುಟ್ಟಕ್ಕೆ ಕರ್ನಾಟಕ ಜನ ಬಿಡ್ತಾರೇನ್ರಿ?
ಆಗಲ್ವಾ?
ಏಯ್, ನನ್ನ ಟಚ್ ಮಾಡೋಕ್ಕಾಗಲ್ಲ ಗೊತ್ತಾ?
ಟಚ್ ಮಾಡೋಕ್ಕೆ ಆಗಲ್ವಾ?
ನನ್ನ ಮುಟ್ಟೋಕ್ಕೆ ಯಾರಿಂದನೂ ಸಾಧ್ಯವಿಲ್ಲ. What are you nonsense? ಏಯ್
ಸ್ವಲ್ಪ ಇಲ್ಲಿ ಬನ್ನಿ, ಏನೋ ಹೇಳ್ಬೇಕು ನಾನು, ಏನೋ ಹೇಳ್ಬೇಕು.
ಏಯ್, ನಾನು ಹೇಳಿದ್ದೆ ಕಣ. ಏಯ್, ನಾನು ಹೇಳಿದ್ದೀನಲ್ಲ, ನನ್ನನ್ನು ಯಾರೂ ಟಚ್ ಮಾಡೋಕ್ಕಾಗಲ್ಲ, ಮುಟ್ಟಕ್ಕಾಗಲ್ಲ. ಏನು?
ಮುಟ್ಬಿಟ್ಟೆ ನಾನು.
ಏಯ್ ಏಯ್ ಏಯ್, ಇದೇನು ಮಾಡಿದ್ದು ನೀನು?
ನೀವು
ಇಡೀ ಕರ್ನಾಟಕದಲ್ಲೇ ಯಾರೂ ನನಗೆ ಮುಟ್ಟಕ್ಕಾಗಲ್ಲ.
ಅಂತ ಹೇಳಿದ್ರಲ್ಲ, ನಾನು ನಿಮಗೆ ಮುಟ್ಬಿಟ್ಟೆ.
ಏಯ್ ಚೈ ಚಪಾತಿ, ಯಾರು ನನ್ನ ಮುಟ್ಟಕ್ಕಾಗಲ್ಲ ಅಂದರೆ ಬಂದು ಮುಟ್ಬಿಟ್ಟೆ ಅದಲ್ಲ.
Then
ಮೊನ್ನೆ ಒಬ್ಬ ಹೇಳ್ತಿದ್ದ, ಏಯ್ ಯಾವನಾಗಿದ್ರಾಗಿರು ಗಂಡ್ಸಾಗಿದ್ರೆ ನನ್ನ ಮುಂದೆ ಬಂದು ಕೆಮ್ಮಲಿ. ಅವ ಕೆಮ್ಮಲಿ ಅಂದ ಒಬ್ಬ ಬಂದ್ಬಿಟ್ಟು, ಅಣ್ಣ ಒಂದು ತಿಂಗಳಿಂದ ಕೆಮ್ಮು, ನಿನ್ನ ಮುಂದೆ ಕೆಮ್ತೀನಿ ಅಂದ್ಬಿಟ್ಟು <laughs> ಅಂತ ಕೆಮ್ಬಿಟ್ಟು ಅದ. ಈ ಕೆಮ್ಮದು ಮುಟ್ಟು ನೋಡೋದು ಅದು ಒಂದು ವಿಶೇಷಣ, ಪದ ವಿಶೇಷಣ ಅಂದರೆ ಇದರಲ್ಲಿ ಅರ್ಥ ತತ್ಸಮ ತದ್ಭವ ಇರುತ್ತಲ್ಲ.
ನಾನು ಆಮೇಲೆ ಸಪ್ರೇಟ್ ಸಂಜೆ 5 ಗಂಟೆಗೆ ಟ್ಯೂಷನಿಗೆ ಬರ್ತೀನಿ, ಅವಾಗ ಹೇಳ್ಕೊಡಿ ನನಗೆ.
ಏಯ್ ಇಲ್ಲ ಇಲ್ಲ, ಇದಕ್ಕೆ ಪದ ವಿಶೇಷಣಗಳು ಅಂದರೆ ನನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ, ಮುಟ್ಟಕ್ಕಾಗಲ್ಲ ಅಂದರೆ ಇದು ವಿಶೇಷಣ, ಪದ ವಿಶೇಷಣ.
ವಿಶೇಷಣ ವಿಶೇಷ ಅನ್ನ.
ವಿಶೇಷ ಹಣ ಅಲ್ಲ, ವಿಶೇಷಣ ಅಂದರೆ ನನ್ನ ಮೇಲೆ ಬಂದು ಯಾರು ಅಟ್ಯಾಕ್ ಮಾಡೋಕ್ಕಾಗಲ್ಲ, ನನ್ನ ವಿರುದ್ಧ ಸಮರ ಸಾರಕ್ಕಾಗಲ್ಲ, ನನ್ನ ವಿರುದ್ಧ ಕೇಸ್ ಹಾಕ್ಸೋಕ್ಕಾಗಲ್ಲ, ನನ್ನನ್ನು ಬೀಳ್ಸೋಕ್ಕಾಗಲ್ಲ, ಉಳ್ಸೋಕ್ಕಾಗಲ್ಲ, ತೆಗ್ಸೋಕ್ಕಾಗಲ್ಲ, ನನ್ನನ್ನು ಏನೂ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಭಾವಾರ್ಥದ ವಿಶೇಷಣ, ಪದ ವಿಶೇಷಣ, ಮುಟ್ಟಕ್ಕಾಗಲ್ಲ.
ಹ್ಮ್ ಹ್ಮ್ ಓ, ಅದು ನೀವು ಹೇಳ್ತಾರೆ ಈ ಥರ, ನಾವ್ ಯಾರಿಗೂ ಜಗ್ಗಲ್ಲ, ಬಗ್ಗಲ್ಲ, ಕುಗ್ಗಲ್ಲ, ಬಾಗಲ್ಲ, ಬಳಕಲ್ಲ, ನಿಲ್ಲಲ್ಲ, ಏಳಲ್ಲ, ಓಡಾಡಲ್ಲ, ಕುತ್ಕೊಳ್ಳಲ್ಲ.
ಇದನ್ನು ರಾಜಹುಲಿ ಅವ್ರು ಹೇಳ್ತಿದ್ರು, ನಾ ಬಗ್ಗಲ್ಲ, ಜಗ್ಗಲ್ಲ, ಅಗ್ಗಲ್ಲ ಅಂತ. ಬಗ್ಗಿಸ್ಬಿಟ್ಟು, ಜಗ್ಗಿಸ್ಬಿಟ್ಟು, ಅಗ್ಗಿಸ್ಬಿಟ್ಟು ಎಲ್ಲ ಆಯಿತು.
ಓ,
ಬಟ್ ನಮ್ಮ ವಿಷಯದಲ್ಲಿ ನೋ, ಯಾರು ಟಚ್ ಮಾಡೋಕ್ಕಾಗಲ್ಲ, ಗೊತ್ತಾಯ್ತಲ್ಲ?
ಮತ್ತೆ ನಾನು ಮಾಡ್ಬಿಟ್ನಲ್ಲ.
ಏಯ್ ಚೈಲ್ಡ್ ಚಪಾತಿ ಉಂಡಿದೆಯಾ?
ಚಪಾತಿ ತಿಂದಿಲ್ಲ, ಚಿತ್ರಾನ್ನ ತಿಂದಿದ್ದು.
ಅಲ್ಲ, ಉಂಡಿದೆ, ಈಗ ಉಣ್ಕೊ ಬಂದಿದೆಯಾ?
ಇಲ್ಲ, ಉಣ್ಬೇಕು.
ಉಣ್ಬೇಕಾ?
ಹ್ಮ್
ನನಗೆ ಊಟಕ್ಕೆ ಟೈಮ್ ಆಯಿತು, ನಿನ್ನ ಜೊತೆ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ. ಏ ಇರಪ್ಪ, ಬರ್ತೀನಿ.
ಸರ್, ಒಟ್ಟಿಗೆ ಊಟ ಮಾಡೋಣ, ಅಲ್ಲೇ ಇರಿ ಸರ್. ನಾನು ರಾಗಿ ಮುದ್ದೆ ನಾಟಿ ಕೋಳಿ ಸಾರು ಮಾಡಿಸಿದ್ದೀನಿ.
ಏ ಇವತ್ತು ಸ್ಪೆಷಲ್ಲು ಮಿಲ್ಲೆಟ್ ಫುಡ್ಸ್, ಸಿರಿಧಾನ್ಯಗಳ ಮುದ್ದೆ.
ಮಿಲ್ ಹಾಗೇನಾ?
ಆಮೇಲೆ ಈಗ ಚಳಿಗಾಲ ಅಲ್ವಾ, ಈ ಇಸ್ಕದವ್ರೆ ಕಾಳು, ಚಿತ್ಕವ್ರೆ ಕಾಳು, ಇತಕದವ್ರೆ ಕಾಳು ಅಂತಾರಲ್ಲ.
ಹ್ಞೂ ಹಿತ್ತಲಕ್ಕೆ ಕರಿಬೇಡ ಮಾವ.
ಏಯ್ ಯಾರ ಇತ್ತಲ್ಲಿ ಕರೆಯೋದು ನೀನು? ಆ ಇತಕದವ್ರೆ ಕಾಳು ಗೊಜ್ಜು, ಮಿಲ್ಲೆಟ್ ಮುದ್ದೆ, ಅದ್ರ ಜೊತೆ ನಾಟಿ ತುಪ್ಪ, ಬಿಸಿ ಬಿಸಿ ಮುದ್ದೆನ ಸ್ವಲ್ಪ ಹಳ್ಳ ಮಾಡಿ ಅಲ್ಲಿಗೆ ಬಿಸಿ ತುಪ್ಪ ಹಾಕ್ಬಿಟ್ಟು ಮುದ್ದೆ ಮುರ್ಕೊಳ್ಳೋದು ಒಂಚೂರು ತುಪ್ಪ ಹದ್ಕೊಂಡು ಇತಕದವ್ರೆ ಬೇಳು ಹಾಗೆ ನುಂಗ್ತಾಯಿದ್ರು.
ಓಕೆ ಸರ್, ನನಗೂ ಇಟ್ಬಿಡಿ ಸರ್ ಒಂದು ಪ್ಲೇಟು. ಆಹಾ
ಆಹಾ.
ಆಹಾ,
ಅದಕ್ಕೆ ಇವತ್ತು ಚಾಮರಾಜಪೇಟೆ ಕಡೆ ಹೋಗ್ತಿಲ್ಲ.
ಮತ್ತೆ
ಅಲ್ಲಿ ಸ್ವಲ್ಪ ಈ ಕಲರ್ ಬ್ಯಾನ್ ಮಾಡಿದಾರಲ್ಲ, ಅಂದರೆ ಈ ಕಬಾಬ್ಗೆ, ಕೇಸರಿ ಬಾತ್ಗೆ ಎಲ್ಲ ಕಡೆ ಕಲರ್ ಬ್ಯಾನ್ ಮಾಡಿರೋದ್ರಿಂದ ಚಾಮರಾಜಪೇಟೆಯಲ್ಲಿ ಕಬಾಬ್ಗೆ ಕಲರ್ ಜಾಸ್ತಿ ಆಗ್ಬಿಟ್ಟದೆ, ಕೆಂಪಾಗಿ ಕಾಣ್ತಾ ಇದೆ.
ಓಕೆ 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 ಓಕೆ. ಹಾಂ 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 ಓಕೆ
ನನಗೆ ಕರಿ ಮುದ್ದೆ ಇಷ್ಟ, ನನಗೆ ಕಪ್ಪಿರೋ ಮುದ್ದೆ ಇಷ್ಟ. ಆದ್ದರಿಂದ ನಾನು ಕರಿ ಮುದ್ದೆ ತಿನ್ನೋಕ್ಕೆ
ಸರ್, ನಾನು ನಿಮ್ಗೊಂದು ಸೀಕ್ರೆಟ್ ಹೇಳಬೇಕು. ಸೀಕ್ರೆಟ್, ನೀವು ಇಷ್ಟೋ ತನಕ ಮಾತಾಡಿದ್ರಲ್ಲ, ಯಾವುದು ರೆಕಾರ್ಡೇ ಆಗಲಿಲ್ಲ.
ಏನು ಹೌದಾ?
ಹೌದು.
ಹಾಗಾದ್ರೆ ನನಗೆ ಕರಿ ಮುದ್ದೆ ಇಷ್ಟ. ಯಾಕಂದರೆ ಈ ಏಜಲ್ಲಿ ಮುದ್ದೆ ತಿಂದರೆ ಭಾಳ ಇಟ್ಟಮ್ ಕಿತ್ತಮ್ ಬೆಟ್ಟಮ್ ಕಿಟ್ಟಿಟ್ಟಮ್ ಅಂತ.
ಹಿಟಮ್ ಕಿಟಮ್ ಹಿಟಮ್ ಹಿಟಮ್ ಕಿಟಮ್ ಹಿಟಮ್.
ಏಯ್ ಇಟ್ಟಮ್ಮು ಇಲ್ಲ ಚಿಟ್ಟಮ್ಮು ಇಲ್ಲ, ಈಗ ನಾನು ಕರಿ ಮುದ್ದೆ, ಅದಕ್ಕೆ ತುಪ್ಪ, ಇಟಕದವರೇ ಬೇಳೆ ಸಾರು, ಅದಕ್ಕೆ ಹೋಯ್ತವ್ರಿ.
ಓಕೆ ಸರ್,
ಚಾಮರಾಜಪೇಟೆ ಕಡೆ ಹೋದರೆ ಈಗ ಸ್ವಲ್ಪ ಸರಿ ಇಲ್ಲ.
ಓಕೆ ಸರ್.
ಯಾಕೆ ಗೊತ್ತಾ? ಕೆಂಪು ಕಬಾಬು ಆಗಿದೆಯಾ?
ಅಲ್ಲ, ಅದೆಲ್ಲ ಆಗಿದೆ.
ನಾನು ಸುಮ್ಮನೆ ಹೇಳಿದ್ದು.
ರೆಕಾರ್ಡ್ ಆಗಿದೆಯಾ? Okay, no problem. ನಾನು ಈಗ ಹಿಟ್ಟು ಉಣ್ಣಕ್ಕೆ ಹೋಯ್ತೀನಿ, ನಿನಗೂ ಹಿಟ್ಟು ಉಣ್ಬೇಕು ಅಂದರೆ ಉಣ್ಣಕ್ಕೆ ಬಾ. ಏಯ್ ಅವು ಹೇಳಿಲ್ವ ಯಾವುದೋ ಒಂದು ಹುಡುಗ, ಉಣ್ಣಕ್ಕೆ ಬರ್ರಿ ಉಣ್ಣಕ್ಕ ಅಂತ.
ಓಕೆ ಓಕೆ, ಆ ಥರ.
ಹಾಂ ಬರಲಾ?
ಎಸ್ ಸರ್, ನಮಸ್ತೆ.
ನಮಸ್ಕಾರ. ಓಕೆ, ಇವಾಗ ಇವರು ಹಿಟ್ಟುಣಕ್ಕೆ ಹೋದ್ರು. ಆಗ್ಬಿಟ್ಟಿದೆ, ಹೋಗ್ಬಿಟ್ಟಿದೆ, ಏನಿದು ಇಷ್ಟ ಆಗ್ಬಿಟ್ಟಿದೆ. ಎಲ್ಲ ಕಡೆ ಹೇಳ್ತಿದ್ದಾರೆ, ಎಲ್ಲ ಕಡೆ ಮಾಡ್ತಿದ್ದಾರೆ, ಎಲ್ಲ ಕಡೆ ಕೇಳ್ತಿದ್ದಾರೆ, ಎಲ್ಲ ಕಡೆ ಸುಸ್ತಾಗ್ಬಿಟ್ಟಿದ್ದಾರೆ. ಜನ ಫುಲ್ ಹೇಳ್ತಾರೆ, ಜನ ಎಲ್ಲ ಮಾತಾಡ್ತಾರೆ, ಇದ್ರ ಬಗ್ಗೆನೇ ಹೇಳ್ತಾರೆ. ಯಾವ್ದ್ರ ಬಗ್ಗೆ ಹೇಳ್ತೀನಿ ಇರು.
ಯಾವುದು?
ಯಾವುದು ಒಂದು ಮಾತು ತುಂಬಾ ತುಂಬಾ ಹಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ.
ಏಯ್, ಫೋನ್ ಸೈಲೆಂಟ್ ಮಾಡ್ಕೋ.
ನಂದು ಬಾಯ್ ಫ್ರೆಂಡ್ ಶಾಂತಪ್ಪ, ಆಮೇಲೆ ಕಾಲ್ ಮಾಡ್ತೀನಿ ನಾನು. ಒಂದ್ ಮಾತು ಫುಲ್ ಹಲ್ಲೋಲ ಕಲ್ಲೋಲ ಆಗ್ಬಿಡತ್ತೆ. ಮಾತು ಹಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು, ಹಾಗೆ ಆತರ. ಸೊ ಇವರು ಮಾತಾಡ್ಬಿಟ್ಟಿದ್ದಾರೆ, ಅದು ಹೋಗ್ಬಿಡ್ತು. ಯಾವ ಮಾತು ಚನ್ನಪಟ್ಟಣದಲ್ಲಿ ಏನು ಅಲ್ಲೋಲ ಕಲ್ಲೋಲ ಆಗಿದೆ, ಅವ್ರನ್ನೇ ಕರ್ಸನ ಕಣ್ರಿ, ಕರ್ಸನ. ಯಾರು ಬರ್ತಿದ್ದಾರೆ? ಸಮೀರ್ ಸರ್ ಬರ್ತಿದ್ದಾರೆ. ಸಮೀರ್ ಸರ್, ನಿಮ್ಗೆ ಸ್ವಾಗತ, ಸುಸ್ವಾಗತ.
ನಾನು ಹಲ್ ಕಚ್ಚಲ್ಲ, ಕಂಗ್ರಾಚುಲೇಷನ್ ಹೇಳಲ್ಲ, ಮಾತಾಡದೆ ತಪ್ಪು, ಮುತ್ತೆ ಹೊಡೆದೆ ತಪ್ಪು.
ಯಾಕೆ?
ಆಹಾ ಬಾಬಾ, ಹ್ಯಾಟ್ಸ್ ಅಪ್ ಹ್ಯಾಟ್ಸ್ ಅಪ್. ಯಾರು ಮಾಡ್ತಾರೆ ಇವಾಗ ಇಂಥ ಸಾಂಗು ಅಣ್ಣವರು? ಯಾಕಂದ್ರೆ ನಾನು ಸಿನಿಮಾ ಇನ್ಸ್ಟಿಟ್ಯೂಟ್ಗೆ ಹೋಗ್ಬೇಕಾದ್ರೆ ಎಲ್ಲರೂ ಹೇಳ್ತಾಯಿದ್ರು, ಮೊದಲನೇದಾರು ಕರ್ನಾಟಕದಲ್ಲಿ ಸಿನಿಮಾ ಇಂಡಸ್ಟ್ರಿನಲ್ಲಿ ಯಾರು ಕರ್ನಾಟಕದ ಕುಳ್ಳ ನಮ್ಮ ದ್ವಾರಕೀಶ್. ನಾನು ಸಿನಿಮಾ ಇಂಡಸ್ಟ್ರಿಯಿಂದ ಬಂದಿದ್ದರೆ ಮತ್ತೆ ನನ್ನನ್ನೆಲ್ಲರೂ ಸಿನಿಮಾ ಇಂಡಸ್ಟ್ರಿ ಎರಡನೇ ಕುಳ್ಳ ಯಾರು ನನ್ನೇ ಕರೆಯೋರು ಎಲ್ಲ. ಅದಕ್ಕೆ ನನಗೆ ಅಚ್ಚ ಸಾಂಗ್, ಕುಳ್ಳನ್ನ ರಾಣಿ ಬಾರೆ ಕುಳ್ಳನ್ನ ರಾಜ ಬಾರೆ, ಅಚ್ಚ ಸಾಂಗು ದ್ವಾರಕೀಶ್ ರೀ, ಕುಳ್ಳ ಸಾಂಗು. ಸಿಂಗಾಪುರ್ನಲ್ಲಿ ರಾಜ ಕುಳ್ಳ, ಕಳ್ಳ ಕುಳ್ಳ, ಹಳೆ ಕುಳ್ಳ ಹೊಸ ಕಳ್ಳ, ಎಲ್ಲ ಕುಳ್ಳ ಕಳ್ಳ ಕಳ್ಳ ಕುಳ್ಳ ಅಂತ ಇದೆ.
ಇಷ್ಟ ಆಯ್ತಾ ಸರ್?
ಆದರೆ ಕಳ್ಳ ಬೇಡ ನನಗೆ, ಕುಳ್ಳ.
ಇಷ್ಟ ಆಯ್ತಾ ಸರ್ ನಿಮ್ಗೆ? ಕಲರ್ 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 ಕಲರ್, ಯಾವ ಕಲರ್, which colour, ಯಾವ ಕಲರ್ ಬೇಕು ನಿಮ್ಗೆ?
ನಿನಗೆ ದೇವರೊಳಗೆ ಮಾತಾಡ ಥೂ ನಿನ್ನ ಜನ್ಮಕ್ಕೆ.
ಮಾಡ್ತಾನೆ.
ನಾನು ನನ್ನ ಫೇವ್ರೇಟ್ ಸಾಂಗ್ ಕೇಳ್ತಾ ಇದ್ರೆ ಈಗ ಯಾವ್ದೋ ಕಲರ್ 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 ಅಂತ, ಈ ಕಲರ್ ಬೇಡ ನನಗೆ, ಕಲರ್ ಬೇಡ.
ಬೇಡವಾ? ಹಾಗಿದ್ರೆ ಇನ್ನೊಂದು ಇನ್ನೊಂದು
ದೇವ್ರೊಳ್ಳೇದು ಮಾತಾಡ ನಿನಗೆ. ಆವಾಗಲೇ ಕಲರ್ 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 ಅಂತ ಸಾಂಗ್ ಆಗ್ತೆ, ಇವಾಗ ಬಣ್ಣ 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 ಅಂತ ಆಗ್ತಾ ಇದೆಯಾ. ಇಂಗ್ಲೀಷ್ನಲ್ಲಿ ಕಲರ್, ಕನ್ನಡದಲ್ಲಿ ಬಣ್ಣ. ಈ ಕಲರ್ ಬಣ್ಣ ನನಗೆ ಬೇಡ.
ಇನ್ನೊಂದು ಹಾಕ್ತೀನಿ ಸರ್.
ಯಾವುದು?
ಈ ಸಾಂಗ್ ಕೇಳಿದ್ರೆ ನಿಮ್ಗೆ ಇಷ್ಟ ಆಗೇ ಆಗತ್ತೆ. ಕರಿಯ I love you, Karunada ಮೇಲಾಣೆ, ಬೆಳ್ಳಿ I love you, ಬೆಳ್ಳಿ ಮೋಡದ ಆಣೆ.
ಹೌದು, ಹಾಡು ಚೆನ್ನಾಗಿದೆ. 2006ರಲ್ಲಿ ಅಚ್ಚ ಹಿಟ್ಟು, ಸೂಪರ್ ಹಿಟ್ಟು, ಮುಂಗಾರ್ದು ಮಳೆ, ದುನಿಯಾದು ಹಾಡು ಇದು. ಕರಿಯಾದು I love you, ಕರಿ ಮನೋ ಮೋಡ ಮೇಲಾನೆ, ಬೆಳ್ಳಿ I love you, ಬೆಳ್ಳುಳ್ಳಿ ಮೇಲಾನೆ. ಗೊತ್ತಾಯ್ತಲ್ಲ ಈ ಹಾಡು ಅಚ್ಚ ಹಾಡು. ಎಷ್ಟು ಜನ ಇಷ್ಟಪಟ್ಟಿಲ್ಲ ಇದು? ಇವತ್ತಿಗೂ ಹಾಕೋತಾ ಇದ್ದಾರೆ.
ಹೌದು, ನಿಮ್ಗೆ ಇಷ್ಟ ಆಯ್ತಾ?
ನನಗೂ ತುಂಬ ಇಷ್ಟ.
ಇವಾಗ ಇಷ್ಟ ಆಯ್ತಾ?
ನನಗೆ ಸಿಂಗಾಪುರಿನಲ್ಲಿ ರಾಜ ಕುಳ್ಳ ಹಾಡು ಇಷ್ಟ.
ಅದೇ ಥರ ದುನಿಯಾ ಸಿನಿಮಾ, ಕರಿಯ I love ಹಾಡು ಇಷ್ಟ, ಇದೆಲ್ಲ ನಾವು ಸ್ಪೋರ್ಟಿವ್ ಆಗಿ ತಗೊಂಡಿರೋದು ಎಲ್ಲ ಹಾಡುಗಳು. ಮತ್ತು ಏನು ಪ್ರಾಬ್ಲಮ್ ಇದೆ ಇದು?
ಅಲ್ಲ, ಇನ್ನೊಂದ್ಸಲ ಕೇಳಿ, ಕರಿಯಾ I love you.
ಥೂ, ನಿನ್ನ ಜನ್ಮಕ್ಕೆ ಹೋಗಿ ಬಂದು ಹೋಗಿ ಬಂದು ಅಲ್ಲಲ್ಲಿಗೆ ಬರ್ತೀಯಾ ಬಣ್ಣ ತೋರ್ಸೋದಕ್ಕೆ? ನಾಚಿಕೆ ಆಗೋದಲ್ಲ ನಿನಗೆ? ದೇವರೊಳಗೆ ಮಾಡ್ತಾ ನಿನಗೆ? ಥೂ, ನಿನ್ನ ಜನ್ಮಕ್ಕೆ ಆವಾಗ ಕಲರ್ ಅಂತೆ ಬಣ್ಣ ಅಂತೆ, ಈಗ ಕರಿಯ ಇಲ್ಲ ಅಂತೆ. ನನಗೆ ಇದೆಲ್ಲ ಬೇಡ, ನಾನು ಪ್ರೀತಿಯಿಂದ ಸ್ವೀಕಾರ ಮಾಡ್ತೀನಿ.
ಸರಿ, ಇವಾಗ ನೀವು ಹತ್ರ ಹೇಳ್ತೀರ, ಬಟ್ ಇವಾಗ ನಾವು ತುಂಬಾ ಖುಷಿಯಾಗಿ ಪ್ರೀತಿ, ಏ ಕರಿಯಾ ಬಾರು ಚಿನ್ನು, ಅದು ಬೇರೆ ಪ್ರೀತಿ, ಅದು ಕರಿಯಾ ಕರಿಯಾ ಇದು ಸಿಟ್ಟು, ಸಿಟ್ಟಲ್ಲಿ ಹೇಳಿದಿರ ನೀವು. ಬ್ರದರ್ ಅವರು ನಿಮ್ಮ ಮೇಲೆ ಕೇಸ್ ಹಾಕ್ತಾರಂತೆ.
ನೋಡಿ, ನಾನು ಹೇಳ್ತಾ ಇರೋದು ಸರಿಯಾಗಿ ಕೇಳ್ಕೊಳ್ಳಿ. ನಾನು ಮಾತಾಡಬೇಕಾದ್ರೆ ಅಲ್ಲಿ ಕಚ್ಕೊಂಡು ಮಾತಾಡ್ತಾ ಇರ್ತೀನಿ, ಸ್ವಲ್ಪ ಜೋಶಲ್ಲಿ ಮಾತಾಡ್ತಾ ಇರ್ತೀನಿ. ನಾನು ಜೋಶಲ್ಲಿ ಮಾತಾಡಬೇಕಾದ್ರೆ ಪ್ರೀತಿಯಿಂದ ಮಾತಾಡಿ. ಈಗ ನಾನು ಹೇಳ್ತೀನಲ್ಲ, ಹೌದಾ ಹುಲಿ ಸರ್, ಹ್ಯಾಟ್ಸ್ ಆಫ್ ಸರ್, ಯಾರು ಮಾಡ್ತಾರೆ ಸರ್, ಯಾರು ಮಾಡ್ತಾರೆ ಈ ಕಾಲದಲ್ಲಿ ಬಂದು ಹಿಂಗೆ ಮಾತಾಡ್ತಾ ಇದ್ದೆ. ಅದನ್ನೇ ನಾನು ಹೇಳಿದ್ದೀನಿ ಪ್ರೀತಿಯಿಂದ. ಏನಂತ ನಮ್ಮ ಕರಿಯಣ್ಣ ಅವರು ಅಂತ ಹೇಳಿದ್ದೀನಿ ಅಷ್ಟೇ. ಅದ್ರಲ್ಲಿ ತಪ್ಪೇನಿದೆ? ಅದರಲ್ಲೇನು ತಪ್ಪಿಲ್ಲ, ಪ್ರೀತಿಯಿಂದ
ಸರ್, ಈಗ ನೀವೇನೋ ಹೇಳ್ತೀರಾ ನಮ್ಗೆ, ನಾವು ಈ ತರ ಹೇಳಿದ್ದು, ಖುಷಿಯಲ್ಲಿ ಹೇಳಿದ್ದು, ಲವ್ ಅಲ್ಲಿ ಹೇಳಿದ್ದು, ಪ್ಯಾರಲ್ಲಿ ಹೇಳಿದ್ದು, ಬಟ್ ನೀವು ಯಾವ ತರ ಹೇಳಿದ್ದು ನಮಗೆ ಗೊತ್ತಿಲ್ಲ. ನಮಗೆ ಕಾಣಿಸಿದ್ದು ಸಿಟ್ಟಲ್ಲಿ ಹೇಳಿದ್ದು. ನೀವು ಹೇಳಿದ ಮಾತು ಚನ್ನಪಟ್ಟಣ ಎಲೆಕ್ಷನ್ ಅಲ್ಲಿ ಎಷ್ಟು ಪ್ರಭಾವ ಬೀಳುತ್ತೆ, ಎಷ್ಟು ಪರಿಣಾಮ ಆಗತ್ತೆ, ಅದರಿಂದ ಯಾರು ಬರ್ತಾರೆ, ಯಾರಿಗೆ ಲಾಭ ಆಗತ್ತೆ, ಯಾರಿಗೆ ನಷ್ಟ ಆಗತ್ತೆ ಅಂತ ನೆಕ್ಸ್ಟ್ ಡೇ ಅಲ್ಲಿ ನಾವು ಕಾದ್ ನೋಡ್ಬಿಡೋಣ.
ಎಲ್ಲ ಲಾಭನೇ ಆಗೋದು. ಇಲ್ಲಿ ತಿಳ್ಕೊಳ್ಳಿ, ನಾನು ಒಂದು 15ರಿಂದ 20 ವರ್ಷ, 15ರಿಂದ 20 ವರ್ಷ ನಾನು ಸಿಸ್ಟರ್ ಬ್ರದರ್ ಜೊತೆ ಇದ್ದೆ. ಆಗ ನಾವು ಎಷ್ಟು ಎಷ್ಟು ಫ್ರೆಂಡ್ಶಿಪ್ ಅಂತಂದರೆ, ಅವರು ನನ್ನನ್ನು ಕುಳ್ಳ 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 ಅಂತ ಕರೆಯೋರು. ನಾನು ಅದಕ್ಕೆ ಅಷ್ಟೇ ಪ್ರೀತಿಯಿಂದ ಕರಿಯಣ್ಣ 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 ಅಂತ ಕರಿಯಣ್ಣ ಅಂತ ಕರೀತಾ ಇದ್ದೆ. ಅದನ್ನೇ ನಾನಿಲ್ಲಿ ಪ್ರೀತಿಯಿಂದ ಕರಿಯಣ್ಣ ಅಂತ ಹೇಳಿರೋದು. ಅದನ್ನು ಮಿಸ್ಟೇಕ್ ಮಾಡ್ಕೋಬೇಡಿ, ಪ್ರೀತಿಯಿಂದ ಕರೆದಿರೋದು ಇದೆಲ್ಲ ನಾನು ಪ್ರೀತಿಯಿಂದ ಕರೆದಿರೋದು. ಹಂಗೂ ಏನಾರ ಅದು ಕೆಲವರಿಗೆ ತೊಂದರೆ ಆಗುತ್ತೆ ಅನ್ನೋದಾದರೆ ನಾನು ಕ್ಷಮೆ ಕೇಳ್ತೀನಿ ಅಂತಲೇ ಹೇಳಿದ್ದೀನಿ. ನಾನು ಅಂದಿರೋದು ಕ್ಷಮೆನಾ, ಕ್ಷಮೆ ಕೇಳ್ತೀನಿ ಅಂತಲೇ ಹೇಳಿದ್ದೀನಿ. ನನ್ನನ್ನು ಕುಳ್ಳ ಅಂತ ಹೇಳಿ ನಾನೇ ಕರ್ಕೋತಾ ಇದ್ದೆ.
ಸರ್, ಆದ್ರೂ
ಆದ್ರೂ ಗಿದ್ರು ಅನ್ಬೇಡ, ಆದರೆ ಪಾದ್ರೆ ಅಂತ ಮತ್ತೆ ಎಲ್ಲ ಬಂದು ನನ್ನನ್ನು ಶಿಕ್ಷೆ ಹಾಕೋಕೆ ನೋಡ್ಬೇಡ. ಹ್ಞೂ ಹ್ಞೂ ಆ ಮ್ಯಾಟ್ರ್ ಬಿಟ್ಟಾಕು. ಯಾಕಂದರೆ ಒಂದೊಂದು ಹಚ್ಚಾದೇವ್ರು ಇರುತ್ತೆ. ಕರಿಯಮ್ಮ, ಕಾಳಮ್ಮ, ಮುಳ್ಕಟ್ಟಮ್ಮ, ಕೆಂಪಮ್ಮ, ಇಲ್ಲಿ ಪ್ಲೇಗ್ ಮಾರಮ್ಮ, ಎಲ್ಲ ಹೆಸರು ಇದೆ ರೀ. ಅಚ್ಚ ಹೆಸರು ಅದೆಲ್ಲ ಪ್ರೀತಿಯಿಂದ ಕರೆಯೋದು. ನಾನು ಹೇಳಿದ್ನಲ್ಲ ಕರಿಯಣ್ಣ ಅಷ್ಟೇ.
ಬಟ್ ಅವತ್ ನಗಡಿಲ್ಲ ನೀವು ಹೇಳ್ಬೇಕಾದ್ರೆ.
ಯಾವತ್ತು ನಾನು ಹೇಳಿದ್ನಲ್ಲ, ನಮ್ಮ ಹೌದಾ ರಾಮಯ್ಯ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹ್ಯಾಟ್ಸ ಸರ್ ಹ್ಯಾಟ್ಸ ಸರ್ ಅಂದಿದ್ದೆ ಅವತ್ತಷ್ಟೇ.
ಅಯ್ಯೋ
ನಮ್ಮ ಕರಿಯಣ್ಣ ಅಂತ ಹೇಳಿದ್ದೀನಿ ಅಷ್ಟೇ. ಅದು ತಪ್ಪೇನಿದೆ? ಪ್ರೀತಿಯಿಂದ, ಪ್ರೀತಿ ವಿಶ್ವಾಸ ದೋಸ್.
ಸರ್, ಏನು ಕೊಂಡ್ಕೊಳ್ಳೋದು ಮಾತೆಲ್ಲ ಹೇಳಿದ್ದೀರಾ ಅಂತ ಎಷ್ಟಿಟ್ಟಿದ್ದೀರಾ ಸರ್?
ಥೂ, ನಿನ್ನ ಜನ್ಮಕ್ಕೆ ದೇವರೊಳ್ಳೇದು ಮಾಡ್ತದ. ಯಾರೀ ಕೊಂಡ್ಕೋತಾರೆ? ಯಾರನ್ನ ಯಾರು ಕೊಂಡ್ಕೊಳ್ಳೋಕ್ಕಾಗಲ್ಲ.
ಆ ವ್ಯಕ್ತಿಗೆ ಇದ್ದಂಥ ವ್ಯಾಲ್ಯೂ ಇದ್ದೇ ಇದೆ. ಅದನ್ನು ನಾನು ಹೇಳಿರೋದನ್ನು ಅಲ್ಲಿ ಏನೇನೋ ಉಲ್ಟಾ ಪಲ್ಟಾ ಮಾಡಿ ಎಡಿಟ್ ಮಾಡಿ ಕಟ್ ಮಾಡಿ ಏನೇನೋ ಹಾಕ್ಬಿಟ್ಟಿದ್ದಾರೆ. ಅದಕ್ಕೂ ನನಗೂ ಸಂಬಂಧ ಇಲ್ಲ. ನಾನು ಪ್ರೀತಿಯಿಂದ ಕರೆದಿರೋದು ಕರಿಯಣ್ಣ, ಅದರ ಜೊತೆ ಕೊಂಡ್ಕೊಳ್ಳೋ ಮಾತು ನಾನು ಆಡಿಲ್ಲ. ನಾವು ಇವತ್ತಿಗಷ್ಟೇ ಪರ್ಸ್ನಲಿ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಪ್ರೀತಿಯಿಂದ ಕರೆದದ್ದು.
ಸರ್, ಅದು ನನಗೆ ಒಂದು ಡೌಟ್.
ಏನು ಡೌಟು?
ನೀವೀಗ ಕೈ ಪಕ್ಷದಲ್ಲೇ ಇದು ಕೈ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇಲ್ಲ ಹೇಳಿದ್ರೆ ನೀವು ಕೈ ಪಕ್ಷಕ್ಕೆ ಒಳೆ ಇಟ್ಟು ಹಾಕ್ಬಿಟ್ಟು ತೆನೆ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ? Because ನೀವು ಹೇಳಿದ್ದು ಮಾತಿಂದ ಅರ್ಧಕ್ಕರ್ಧ ವೋಟ್ ನಿಮ್ಗೆ ಬೀಳೋದು ಎಲ್ಲ ಅವ್ರಿಗೆ ಹೋಗೋ ತರ ಕಾಣ್ತಾ ಇದೆ.
ಥೂ, ನಿನ್ನ ಜನ್ಮಕ್ಕೆ ದೇವರೊಳಗೆ ಮಾತಾದ ನನ್ನ ಬಗ್ಗೆ ಅನುಮಾನ ಅನುಮಾನ ಇದ್ದರೆ ಎದೆ ಬಗ್ದು ಆಂಜನೇಯದ ರೀತಿ ತೋರಿಸ್ಬಿಡ್ತೀನಿ. ನಾನೆಷ್ಟು ಪಕ್ಷ ನಿಷ್ಠೆ ರೀ, ನಾನೆಷ್ಟು ಪಕ್ಷಕ್ಕೆ ನಿಷ್ಠೆ ಆಗಿದ್ದೀನಿ. ನಾನು ಯಾವತ್ತಷ್ಟೇ ನನ್ನ ಪಕ್ಷಕ್ಕೆ ನಾನು ನಿಷ್ಠೆ ಆಗಿದ್ದೀನಿ. ಅದಕ್ಕೆ ಪ್ರೀತಿಯಿಂದ ಹೋಗಿ ನನ್ನ ಜನದ ಜೊತೆ ಹೇಳಿರೋದು. ಅವ್ರು ಹೇಳಿದ್ದಾರೆ ನನ್ನ ಜನದ ಓಟ್ ಬೇಕಾಗಿಲ್ಲ ನನಗೆ ಅಂತ. ಆದರೆ ನನ್ನ ಜನ ಎಲ್ಲ ನಾನು ಏನು ಮಾಡಿದ್ದೀನಿ, ನಮ್ಗೆ ಓಟ್ ಹಾಕಿ. ಅವ್ರು ಏನು ಮಾಡ್ತಾಯಿದ್ದಾರೆ, ನಮ್ಮನ್ನು ಬೇಡ ಅಂತ ಇದ್ದಾರೆ. ಅದಕ್ಕೋಸ್ಕರ ನಾನು ಈ ಥರ ಹೇಳಿರೋದು. ಅದರಲ್ಲಿ ಏನೂ ತಪ್ಪು ಮಾತಾಡಿಲ್ಲ, ತಿಳ್ಕೊಂಬಿಡಿ. ನನ್ನ ಮಾತಿಂದ ಏನಾದ್ರು ತಪ್ಪಾಗಿದೆ ಕ್ಷಮೆ ಕೇಳಿದ್ದೀನಿ. ನನ್ನ ಮಾತಿಂದ ಓಟ್ ಹೆಚ್ಚಾಗಿದೆ ಹೊರತು ಕಡಿಮೆ ಆಗಿಲ್ಲ ರೀ, ಕಡಿಮೆ ಆಗಿಲ್ಲ. ಹಂಗಾಮ ತಿಳ್ಕೊ ಸರಿಯಾಗಿ.
ಸರ್ ಇವಾಗ ಕೇಳಿ ಸರ್, ಒಂದ್ ನಿಮಿಷ ಕೇಳಿ ಸರ್, ನಾನು ಹೇಳೋದನ್ನ. ಇವಾಗ ಏನಾದ್ರೂ ಚನ್ನಪಟ್ಟಣದಲ್ಲಿ ಸರ್ ವೋಟ್ ನಿಮ್ ಪಕ್ಷ ಕಮ್ಮಿ ಬಿದ್ರೆ ನಿಮ್ ಪಕ್ಷದವ್ರು ನಿಮ್ಮನ್ನ ಹಾಕೊಂಡು ಗುಮ್ಮೆ ಗುಮ್ತಾರೆ ಸರ್. ಏನ್ ಹೇಳ್ತಾರೆ ಸರ್ ನೀವು ಇದಕ್ಕೆ?
ನನ್ನನ್ನು ಗುಮ್ಮೋದಕ್ಕೆ ಯಾರೂ ಸಾಧ್ಯ ಇಲ್ಲ. ಟಗರು ರಾಮಯ್ಯ ಒಬ್ಬರೇ ಗುಮ್ಮೋದು.
ಸರ್ ನೀವು ಮಾತಾಡ್ಬೇಡಿ ಸರ್, ಹಂಗೆಲ್ಲ ಹೇಳಕ್ ಸರ್.
ಏ ನಾನು ಹೇಳ್ತಾ ಇದ್ದೀನಿ ಕೇಳ್ತಾ.
ನೀವ್ ಏನ್ ಹೇಳ್ತೀರಾ ಸರ್? ಹೇಳೋದು ಹೇಳ್ಬಿಟ್ಟಿದ್ದೀರಾ ಸರ್ ನೀವು.
ನಿನ್ನ ಜನ್ಮಕ್ಕೆ ದೇವರಲ್ಲಿ ಮಾತಾದ, ದೇವರಲ್ಲಿ ಮಾತಾದ, ಬಾಯಿ ಶಿಕ್ಷಣ ಬಾಯಿ ಬಿಡ್ತಾ ಇದೆಯಲ್ಲ.
ಕರಿ ಅಂತ ನೀವು ಹೇಳ್ಬಿಟ್ಟಿದ್ದೀರಾ ಅವರಿಗೆ, ನೀವು ಕರಿಯ ಅಂತ ಹೇಳ್ಬಿಟ್ಟಿದ್ದೀರಾ ಸರ್ ನೀವು ಅವರಿಗೆ. ಮಾತು ಆಡಿದ್ರೆ ಹೋಯ್ತು, ತೊಡೆದ್ರೆ ಹೋಯ್ತು ಅಲ್ಲ ಸರ್.
ನನ್ನ ಮಾತಿಂದ ಓಟ್ ಜಾಸ್ತಿ ಆಗಿದೆ, ನನ್ನ ಮಾತಿಂದ ಓಟ್ ಜಾಸ್ತಿ ಆಗಿದೆ.
ನೀವು ಮಾತಾಡ್ಬೇಕಾದ್ರೆ ನಾಲ್ಕು ಯೋಚನೆ ಮಾಡ್ಬಿಟ್ಟು ಮಾತಾಡ್ಬೇಕಾಗಿತ್ತು.
ನಾವೇ ವಿನ್ನರ್ ಚನ್ನಪಟ್ಟಣ, ನಾವೇ ವಿನ್ನು, ನಾವೇ ವಿನ್ನು.
ಸುಮ್ಮನೆ ಬಾಯಿ ಬಂದ್ರೆ ಹೇಳೋದಲ್ಲ ಸರ್ ನೀವು. ಏನೋ ಹೇಳ್ತೀರಾ, ನೀವು ಹೇಳಿದ್ದೆಲ್ಲ ಸರಿಯಾಗಿ ಬಿಡುತ್ತಾ? ಚನ್ನಪಟ್ಟಣ ಜನ ಎಲ್ಲ ಉಲ್ಟಾ ಹೊಡೆದಿದ್ದಾರೆ, ಉಲ್ಟಾ ಜನ ಎಲ್ಲ ನೀವು ಹೇಳಿ ಒಂದೇ ಒಂದು ಮಾತಿಂದ ಉಲ್ಟಾ ಹೊಡೆದಿದ್ದಾರೆ ನಿಮ್ ಪಕ್ಷದವರು.
ಉಲ್ಟಂ ಪುಲ್ಟ ಅಂತ ಬಾಯಿ ಬರ್ಕತ್ತಾ ಇದೆಯಲ್ಲ.
ನಿಂಗೂ ಅದೇ ಬೇಕಣ್ಣ, ಹೋಗೋ.
ನೀನು ಬಂದು ತಪ್ಪು ತಪ್ಪು ಹೇಳ್ಕೊಡ್ತೀಯ, ದೇವರಲ್ಲಿ ಮಾಡ್ತಾ. ಇದೇ ಥರ ಹೇಳಿ ಹೇಳಿ ಹಳ್ಳಕ್ಕೆ ಬೀಳಿಸ್ತಾರೆ. ನೀನು ಮಾತಾಡೋಕೆ ಹೋಗ್ಬಾರ್ದು. ಅಲ್ಲಿ ಟಾಕ್ ಬೇಕಲ್ಲಿ ಅವ್ನು ಹೇಳ್ತಾ ಇರ್ತಾನೆ, ಸಾಗರ್ ತುರ್ಬೇಕ್ರೆ ಬೇಡ, ಸಾಕು ಸಾಕು,
ಇನ್ನುನಾ ಆಯ್ತಾಯ್ತು ಸರ್, ನೀವೇ ಹೇಳಿದ್ದು ಸರ್, ನೀವೇ ಮಾಡಿದ್ದು ಸರ್, ಎಲ್ಲ ನಿಮ್ಮಿಂದಲೇ.
ಮುಖಕ್ಕೆ ಏರ್ಸ್ಬಿಡ್ತೀನಿ ನೀರು. ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಗೊತ್ತಲ್ಲ. ಹ್ಞೂ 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 ಅಂದರೆ ಈ ವಿಷಯನ ನಿಲ್ಲಿಸು, ಇದನ್ನು ತಗೊಂಡು ಏನೇನೋ ಹೇಳ್ಬೇಡ, ಗೊತ್ತಾಯ್ತಲ್ಲ?
ಹಂಗಮ್ಮ ಹಂಗಮ್ಮ.
ಒಂದು ನಿಮಿಷ ಇರು.
ಸರಿ ಸರ್.
ನಾನು ಅಲ್ಲಿ ಕಲರ್ಫುಲ್ಲಾಗಿರೋದು ಒಳ್ಳೆ ಕಬಾಬು ಮಾಡಿಟ್ಟಿದ್ದೆ. ಥೂ ನಿನ್ನ ಜನ್ಮಕ್ಕೆ ನೀವು ಬಣ್ಣ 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 ಅಂತ ಕೆಂಪು ಬಣ್ಣ ಅಂತ ಹೇಳ್ಬಿಟ್ಟು ನಮ್ಮ ಹೌದು ಹುಲಿ ರಾಮ ಹೆಸರು ಬಣ್ಣದ ವಿಷಯಕ್ಕೆ ಬೇಡ ಅಂತೇಳಿ ಕಪ್ಪು ರಾಗಿ ಮುದ್ದೆ ತಿನ್ನೋಕೆ ಹೋಗಿದ್ದಾರೆ.
ಸರ್ ನೀವು ಮಾಡಿ ಸರ್, ನಿಮ್ಗೊಂದು ರಾಗಿ ಮುದ್ದೆ ಹೋಗ್ಲಿ ಸರ್, ನಿಮ್ಗೊಂದು ವಿಷಯ ಗೊತ್ತಾ?
ಏನು
ನೀವು ಮಾಡಕ್ ಹೋಗಿರೋ ಕಬಾಬು ಬೆಂಕಿ ಜಾಸ್ತಿಯಾಗಿ ಸೀದಿ ಕರ್ಗಾಗ್ಬಿಟ್ಟಿದೆ ಅಂತೆ ಸರ್.
ಕರಿಪಿಂಡಿ ಆಗತ್ತೆ ಅದು, ಜಾಸ್ತಿ ಸೀದ್ರೆ ಕರಿಪಿಂಡಿ ಆಗುತ್ತೆ ರೀ. ಕಬಾಬು ಅಷ್ಟೇ, ನಾವು ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಬಣ್ಣದ ವಿಚಾರ ಬೇಡ.
ಬೇಡ ಬಿಡಿ.
ನನ್ನ ಮಾತೇನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಕ್ಷಮೆ ಇರಲಿ. ಎಲ್ಲ ಕೇಳಿದ್ದೀನಿ. ಕಂಜಾಯ ಶಬದಾರ್ ಹಬ್ಬಬ್ಬ ಲಾಟ್ರಿ ಚನ್ನಪಟ್ಟಣ ನಾವೇ ವಿನ್ನು. ಇನ್ನು ಹೆಚ್ಚಿಗೆ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡು. ಹ್ಞೂ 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 ಹ್ಞೂ.
ಆಯ್ತು ಆಯ್ತು ಸರ್, ನಮಗೆ thank you sir. Oh my god, ಇವ್ರ ನನಗೆ ಎಷ್ಟು ಅವಾಗಿಂದ ಮಾತಾಡಿ ಮಾತಾಡಿ ಸುಸ್ತಾಗಿ ಹೋಗ್ಬಿಡ್ತು. ಎಲ್ಲ ಹೇಳ್ಬಿಡ್ತಾರೆ, ಆಮೇಲೆ ಹೇಳಿಲ್ಲ ಹೇಳಿಲ್ಲ ಹೇಳ್ತಾರೆ. <laughs> Okay, leave it. I am also hungry. ನಾನು ಹೋಗಿ ರಾಗಿ ಮುದ್ದೆ ತಿನ್ಬೇಕು. ಇಲ್ಲಿ ತನಕ ಆಗಿದ್ದು ಕಾಮಿಡಿ, ದಯವಿಟ್ಟು ನೀವು ಯಾರು ಹಾರ್ಟ್ಗೆ ತಗೋಬೇಡಿ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ನೀವೆಲ್ರಿಗೂ ಟಾಟಾ ಬಾಬಾಯ್, ನಮಸ್ತೆ, ಲವ್ you.
ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ.